ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಪಬ್ಲಿಕ್ ಶಾಲೆ, ದೊಡ್ಡಮಧುರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಖ್ಯ ಶಿಕ್ಷಕರು ಬಹಳ ದಿನಗಳಿಂದ ಆಂಗ್ಲ ಮಾಧ್ಯಮ ತರಗತಿಯ ಕೊಠಡಿಗಳಿಗೆ ಡೆಸ್ಕು ಮತ್ತು ಬೆಂಚ್ಗಳ ವ್ಯವಸ್ಥೆ ಆಗಬೇಕು ಅಂತ ಕೇಳ್ತಾಯಿದ್ರು. ಇದಕ್ಕೆ ಸರ್ಕಾರಿ ಪ್ರೌಢಶಾಲೆಯ SDMC ಅಧ್ಯಕ್ಷರು ಮತ್ತು ನಮ್ಮ ಶಂಕರಣ್ಣವರು ಒಂದು ವಿನೂತನ ಮಾದರಿಯಲ್ಲಿ, ಏನು ಖಾಸಗಿ ಶಾಲೆಗಳಲ್ಲಿ ಯಾವ ರೀತಿ ಇಬ್ಬರು ಮಕ್ಕಳು ಕೂತು ಒಂದು ಕಡೆ ಕೂತು ಓದುವಂಥ ಒಂದು ವ್ಯವಸ್ಥೆ ಇರ್ತದೆ, ಆ ಒಂದು ರೀತಿಯಲ್ಲಿ ಡೆಸ್ಕ್ಗಳ ವ್ಯವಸ್ಥೆ ಮಾಡಬೇಕು ಅಂತ ತೀರ್ಮಾನ ಮಾಡಿ, ಇದಕ್ಕೆ ನಮ್ಮ ಶಾಲೆಯಲ್ಲಿ ಸಿಗುವಂಥ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಒಂದು ನಿರ್ಮಾಣ ಮಾಡಬೇಕು ಅಂತ ಆ ಪ್ರಯತ್ನ ಸ್ಟಾರ್ಟ್ ಆಯಿತು. ಇದಕ್ಕೆ ಹೊರಗಡೆಯಿಂದ ಒಂದು ಕಬ್ಬಿಣದ ವ್ಯವಸ್ಥೆ ಮತ್ತು ಬಣ್ಣದ ವ್ಯವಸ್ಥೆಯನ್ನು ಮಾತ್ರ ನಾವು ಮಾಡ್ಕೊಂಡಿದ್ವಿ. ಇನ್ನುಳಿದಿದ್ದೆಲ್ಲ ಸಹ ನಮ್ಮ ರಮೇಶಣ್ಣವರ ಶ್ರಮದಾನ ಮತ್ತು ನಮ್ಮ ಶಂಕರಣ್ಣವರು, ಹಾಗೆ ಈ ಒಂದು ಬಣ್ಣವನ್ನು ಹಚ್ಚಲು ನಮ್ಮ ಮಧುರೆಪಾಳ್ಯದ ಕುಮಾರಸ್ವಾಮಿಯವರ ಸಂಪೂರ್ಣ ಸಹಕಾರದೊಂದಿಗೆ ಈಗೇನು ನೋಡ್ತಾ ಇದ್ದೀರಾ, ಭಾಳ ಅತ್ಯುತ್ತಮ ಗುಣಮಟ್ಟದ ಹಾಗೆ ಅತ್ಯಾಕರ್ಷಕ, ದೀರ್ಘಕಾಲ ಬಾಳಿಕೆ ಬರ್ತಕ್ಕಂಥ ಟೇಬಲ್ ಮತ್ತು ಬೆಂಚಿನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ಈ ಒಂದು ಕೆಲಸಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ರಿಗೂ ಧನ್ಯವಾದವನ್ನು ಸಲ್ಲಿಸ್ತೇವೆ. ಜೊತೆಗೆ ಯಾವುದೇ ಒಂದು ಕೆಲಸಕ್ಕೆ ಹಣ ಮುಖ್ಯ ಆಗಿರಲ್ಲ ಅನ್ನೋದಕ್ಕೆ ಇದೊಂದು ಅತ್ಯುತ್ತಮ ಉದಾಹರಣೆ ಅಂತಲೇ ಹೇಳ್ಬೋದು. ಏಕೆ ಅಂದರೆ ನಮ್ಮಲ್ಲಿ ಸಿಗುವಂಥ ಸಂಪನ್ಮೂಲದಲ್ಲೇ ಶಾಲಾಭಿವೃದ್ಧಿ ಮಾಡೋದಕ್ಕೆ ಭಾಳಷ್ಟು ಅವಕಾಶ ಇರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತಲೇ ಹೇಳ್ಬೋದು. ಧನ್ಯವಾದ.